ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ. ನವೋದಯ ಸೈನಿಕ್ ಮತ್ತು ಆರ್ ಎಂ ಎಸ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೆಯ ಶೈಕ್ಷಣಿಕ ಸಾಲಿಗಾಗಿ ಪ್ರವೇಶ ಪರೀಕ್ಷೆಗಳಿಗೆ ವಸತಿ ಮತ್ತು ಆನ್ಲೈನ್ ತರಗತಿಗಳು, ಡೈಲಿ ಲೈವ್ ಕ್ಲಾಸ್. ಆತ್ಮೀಯರೇ, ಇದು ವಿಕಾಸ್ ನವೋದಯ ಸೈನಿಕ್ ಆನ್ಲೈನ್ ಮತ್ತು ವಸತಿ ತರಬೇತಿ ಕೇಂದ್ರ, ಹಾನಗಲ್, ಜಿಲ್ಲಾ ಹಾವೇರಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine six. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೆ ನಿಮ್ಮ ಫೇಸ್ಬುಕ್, ವಾಟ್ಸಪ್ ಮತ್ತು ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ವಿಕಾಸ್ ವಸತಿ ಸಹಿತ ತರಬೇತಿ ಕೇಂದ್ರ, ಹಾನಗಲ್, ಜಿಲ್ಲಾ ಹಾವೇರಿ, ಎರಡು ಸಾವಿರದ ಇಪ್ಪತ್ತೈದು. ಆತ್ಮೀಯರೇ, ನಮ್ಮ ವಿಶೇಷತೆಗಳು, ಯಾವ ತರಗತಿಗೆ ತರಬೇತಿ ನೀಡುತ್ತೇವೆ, ಎಲ್ಲ ವಿಷಯಗಳನ್ನು ಇಂದು ನಿಮಗೆ ಸಮರ್ಪಕವಾಗಿ ತಿಳಿಸಲಿದ್ದೇನೆ. ತರಗತಿಗಳು ನಾಲ್ಕು ಮತ್ತು ಐದನೇ ತರಗತಿ, ಅದು ಇಂಗ್ಲೀಷ್ ಮಾಧ್ಯಮ ಮಾತ್ರ. ತರಗತಿಗಳು ಪ್ರಾರಂಭ ಹನ್ನೊಂದನೇ ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ. ಇಲ್ಲಿ ಯಾವ ಥರ ನೀವು ಪ್ರವೇಶವನ್ನು ಪಡೆಯಬೇಕು ಮತ್ತು ಯಾವ ಶಾಲೆಗಳಿಗೆ ನಾವು ತರಬೇತಿ ನೀಡುತ್ತೇವೆ, ಎಲ್ಲ ವಿವರವನ್ನು ತಿಳಿಸಲಿದ್ದೇನೆ. ಆತ್ಮೀಯರೇ, ಇದು ನಿಮ್ಮ ಮಗುವಿಗೆ ಟರ್ನಿಂಗ್ ಪಾಯಿಂಟ್ ಆಗಲಿದೆ. ಆದ್ದರಿಂದ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ. ಪ್ರವೇಶ ಪರೀಕ್ಷೆಗಳಿಗೆ ತರಬೇತಿ, ಯಾವೆಲ್ಲ ಪರೀಕ್ಷೆಗಳಿಗೆ ತರಬೇತಿಯನ್ನು ನೀಡುತ್ತೇವೆ? ನವೋದಯ, ಸೈನಿಕ್, ಆರ್ ಎಂ ಎಸ್. ನವೋದಯದ ನಾನೂ ಸಹ ಹಳೆಯ ವಿದ್ಯಾರ್ಥಿ ಆಗಿದ್ದೇನೆ, ಮೂರನೇ ಬ್ಯಾಚಿನ ಕೊಪ್ಪಳ ಜಿಲ್ಲೆಯ ವಿದ್ಯಾರ್ಥಿ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ಪ್ರತಿ ತರಗತಿಯಿಂದ ಕೇವಲ ಹತ್ತು ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ. ಅಂದರೆ ನಾಲ್ಕನೇ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳು ಮತ್ತು ಐದನೇ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳು. ತರಬೇತಿಯ ವಿಶೇಷತೆಯಲ್ಲಿ ಪ್ರವೇಶ ಪಡೆಯುವ ವಿಧಾನ, ನಮ್ಮ ಕೋಚಿಂಗ್ ಕ್ಲಾಸಿನಲ್ಲಿ ಯಾವ ಥರ ತರಬೇತಿಯನ್ನು ನೀಡುತ್ತೇವೆ ಮತ್ತು ಇದಕ್ಕೆ ಮಾನದಂಡನೆ ಯಾವ ಪ್ರಕಾರವಾಗಿರುತ್ತದೆ. ವಿಧಾನ: ಏಪ್ರಿಲ್ ಕಡೆ ವಾರದಲ್ಲಿ ಅಥವಾ ಮೇ ಒಂದನೇ ಅಥವಾ ಎರಡನೇ ವಾರದಲ್ಲಿ ಸಂಸ್ಥೆಗೆ ಪಾಲಕರು ಮಗುವಿನೊಂದಿಗೆ ಭೇಟಿ ನೀಡಬೇಕು. ಭೇಟಿ ನೀಡುವಾಗ ಮಗುವಿನ ಆಧಾರ್ ಕಾರ್ಡ್, ಜನ್ಮ ಪ್ರಮಾಣ ಪತ್ರವನ್ನು ತಪ್ಪದೇ ತರಬೇಕಾಗುತ್ತದೆ. ಆತ್ಮೀಯರೇ, ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ, ನಿಮಗೆ ಗೂಗಲ್ ಲೊಕೇಶನನ್ನು ಕಳಿಸಿಕೊಡಲಾಗುವುದು. ಮುಂದಕ್ಕೆ ನೋಡೋಣ. ತರಬೇತಿಯ ವಿಶೇಷತೆಯಲ್ಲಿ ಇದು ಬಹಳ ಮಹತ್ವವನ್ನು ಪಡೆದಿರುತ್ತದೆ. ಅದು ನಾವು ಸ್ಪೋಕನ್ ಇಂಗ್ಲೀಷ್ ಮತ್ತು ಹ್ಯಾಂಡ್ ರೈಟಿಂಗಿಗೆ ಹೆಚ್ಚಿನ ಮಹತ್ವವನ್ನು ನೀಡುತ್ತೇವೆ. ಹ್ಯಾಂಡ್ ರೈಟಿಂಗ್ ಬಗ್ಗೆ ನಿಮಗೆ ಹೇಳುವುದಾದರೆ, good handwriting is a part of education. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ಇಲ್ಲಿ ಪ್ರವೇಶ ಪರೀಕ್ಷೆಗೆ ತರಬೇತಿ ಆದ ಕಾರಣ, ಇದು ಪ್ರವೇಶ ಪರೀಕ್ಷೆಗೆ ತರಬೇತಿ ಇರುವ ಕಾರಣ ಮಗುವಿಗೆ ಗಣಿತ ಮತ್ತು ಇಂಗ್ಲೀಷಿನಲ್ಲಿ ಪ್ರಾಥಮಿಕ ಜ್ಞಾನವನ್ನು ಹೊಂದಿರಬೇಕು. ಆಗ ಮಾತ್ರ ನಾವು ತಯಾರಿ ಮಾಡಲು ಅನುಕೂಲವಾಗುತ್ತದೆ. ತರಬೇತಿಯು ಫೆಬ್ರವರಿ ಒಂದನೇ ವಾರದ ತನಕ ಇರುತ್ತದೆ. ಅಂದರೆ ನವೋದಯ ಸೈನಿಕ್ ಆರ್ ಎಮ್ ಎಸ್ ಪರೀಕ್ಷಾ ಮುಗಿದ ನಂತರ ನಮ್ಮ ತರಬೇತಿ ಅವಧಿ ಮುಗಿಯುತ್ತದೆ. ಇದು ಫೆಬ್ರವರಿ ತನಕ, ಅಂದರೆ ಒಂದನೇ ವಾರದ ತನಕ ಇರುತ್ತದೆ. ಆತ್ಮೀಯರೇ, ವಿಶೇಷವಾಗಿ ನವೋದಯ ಸೈನಿಕ್ ಮತ್ತು ಆರ್ ಎಮ್ ಎಸ್ ಶಾಲೆಗಳಿಗೆ ನಾವು ಕಾಳಜಿಯನ್ನು ವಹಿಸುತ್ತೇವೆ, ಒತ್ತನ್ನು ಕೊಡುತ್ತೇವೆ ಮತ್ತು ಇದರಲ್ಲಿ ಮಾಡೆಲ್ ಪೇಪರ್ ಮತ್ತು ಕ್ವಶನ್ ಪೇಪರನ್ನು ರಿಪೀಟ್ ಮಾಡಿಸುತ್ತೇವೆ. ಓ ಆರ್ ಶೀಟ್ ತುಂಬುವ ಸರಳ ವಿಧಾನವನ್ನು ಸಹ ಈ ತರಬೇತಿಯ ಒಂದು ಅಂಗವಾಗಿರುತ್ತದೆ. ಆತ್ಮೀಯರೇ, ನಾನು ನವೋದಯ ಸೈನಿಕ್ ಮತ್ತು ಆರ್ ಎಮ್ ಎಸ್ನ ಅನೇಕ ನಮ್ಮ ಪ್ರಶ್ನೆ ಪತ್ರಿಕೆಗಳ ಭಂಡಾರ ಮತ್ತು ಅದರ ಸಿಲೆಬಸ್ ನಾವು ಎಲ್ಲವನ್ನೂ ರಚಿತಗೊಂಡು ನಾವು ತರಬೇತಿಯನ್ನು ಅನೇಕ ವರ್ಷಗಳಿಂದ ನೀಡುತ್ತಾ ಬರುತ್ತಿದ್ದೇವೆ. ಅದು ಮುಂದಿನ ಭಾಗದಲ್ಲಿ ನಿಮಗೆ ತಿಳಿಸಲಿದ್ದೇನೆ. ಆತ್ಮೀಯರೇ, ವಿದ್ಯಾರ್ಥಿಗಳ ನಡುವೆ ಇಂಗ್ಲೀಷಿನಲ್ಲಿ ಮಾತನಾಡುವುದು ಮತ್ತು ತಮ್ಮ ನಡುವೆ ಸಂಭಾಷಣೆಯೂ ಸಹ ಇಂಗ್ಲೀಷಿನಲ್ಲಿ ಇರುತ್ತದೆ. ಏಕೆಂದರೆ ಅವರು ಇಂಗ್ಲೀಷ್ ಮಾಧ್ಯಮವಾಗಿರುವುದರಿಂದ ಅವರು ಇಂಗ್ಲೀಷಿನಲ್ಲಿ ಮಾತಾಡುವುದು ಮತ್ತು ಪರೀಕ್ಷಾ ಬರೆಯುವುದು ಮಾಧ್ಯಮವೂ ಸಹ ಇಂಗ್ಲೀಷ್ ಆಗಿರುವುದರಿಂದ ಅದರ ಮೇಲೆ ಹೆಚ್ಚಿನ ನಿಗಾವನ್ನು ವಹಿಸುತ್ತೇವೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಕರ್ನಾಟಕದಲ್ಲಿ ಪ್ರಥಮ ತರಬೇತಿ ಸಂಸ್ಥೆ ಇದಾಗಿದ್ದು ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ ನಿರಂತರ ಇಂಗ್ಲೀಷ್ ಮಾಧ್ಯಮದಲ್ಲಿ ತರಬೇತಿ ನೀಡುತ್ತಾ ಬರುತ್ತಿದ್ದೇವೆ. ಅನೇಕ ವಿದ್ಯಾರ್ಥಿಗಳು ಆಯ್ಕೆಗೊಂಡು ಇಂದು ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಅದಕ್ಕೆ ಅನೇಕ ಉದಾಹರಣೆಗಳು ಉಂಟು. ನಮ್ಮದು ಒಂದು ಮೈಲ್ ಸ್ಟೋನ್ ಆಗಿರುತ್ತದೆ, ರಿಕಾರ್ಡೆಡ್ ಆಗಿರುತ್ತದೆ. ಏಕೆಂದರೆ ಇಂಗ್ಲೀಷ್ ಮಾಧ್ಯಮದಲ್ಲಿ ಕರ್ನಾಟಕದ ಏಕೈಕ ಸಂಸ್ಥೆ ಅದು. ಕೇವಲ ಪ್ರತಿ ತರಗತಿಗೆ ಹತ್ತು ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ. ಆತ್ಮೀಯರೇ, ವಿದ್ಯಾರ್ಥಿಗಳಿಗೆ ಬೆಳಗ್ಗೆ ಯೋಗಾಸನದ ಜೊತೆಗೆ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸುವ ಕಾರ್ಯತಂತ್ರವನ್ನು ರೂಪಿಸಲಾಗುತ್ತದೆ. ಇದು ಮೇನ್ ಬೇಸ್ ಆಗಿರುತ್ತದೆ, ಇದು ಫಂಡಮೆಂಟಲ್ ಬೇಸಿಕ್ ಆಗಿರುತ್ತದೆ. ಮಹತ್ವ ಮತ್ತು ನಾವು ಇಲ್ಲಿ ಇಂಪಾರ್ಟೆನ್ಸನ್ನು ವಿದ್ಯಾರ್ಥಿಗಳಿಗೆ ನೀಡುತ್ತೇವೆ. ಇದು ಬೇಸಿಕ್ ಫಂಡಮೆಂಟಲ್ ಆಗಿರುತ್ತದೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ತರಬೇತಿ ವಿಶೇಷತೆಗಳಲ್ಲಿ ಇದು ಬಹಳ ಪ್ರಾಮುಖ್ಯತೆಯನ್ನು ವಹಿಸುತ್ತದೆ. ಇದರ ಬಗ್ಗೆ ಹೆಚ್ಚಿನ ನೀವು ಕಾಳಜಿಯನ್ನು ವಹಿಸಬೇಕಾಗುತ್ತದೆ. ವಿದ್ಯಾರ್ಥಿಗಳಿಗೆ ಮನೆ ವಾತಾವರಣ, ಬಟ್ ಸ್ಟಡೀಸಲ್ಲಿ ನೋ ಕಾಂಪ್ರಮೈಸ್. ಜೊತೆಗೆ ಒಳ್ಳೆಯ ಸಂಸ್ಕೃತಿ ಮತ್ತು ಶಿಷ್ಟಾಚಾರವನ್ನು ಹೇಳಿಕೊಡಲಾಗುವುದು. ಇದು ಬಹಳ ಪ್ರಮುಖ ಪಾತ್ರವನ್ನು ನಿಮ್ಮ ಮಗುವಿನ ಭವಿಷ್ಯ ಮತ್ತು ಪ್ರಗತಿಗೆ ಇದು ಕಾರಣಭೂತವಾಗುತ್ತದೆ. ಮುಂದಕ್ಕೆ ನೋಡೋಣ. ನಾವು ತರಬೇತಿಯ ವಿಶೇಷತೆಗಳಲ್ಲಿ ಫಿಲ್ಟರ್ ವಾಟರನ್ನು ಕೊಡುತ್ತೇವೆ, ಬಿಸಿ ನೀರಿನ ಸ್ನಾನ ಇರುತ್ತದೆ, ಶುದ್ಧ ಸಸ್ಯಾಹಾರಿ ಊಟ, ಅಂದರೆ ನಾವು ಯಾವ ಊಟವನ್ನು ಮಾಡುತ್ತೇವೆ ಮಕ್ಕಳಿಗೆ ಅದೇ ಊಟವನ್ನು ಕೊಡುತ್ತೇವೆ. ಬೆಳಿಗ್ಗೆ ಹಾಲು, ಪ್ರತಿ ಭಾನುವಾರ ಸಿಹಿ, ಹಬ್ಬಗಳ ಆಚರಣೆ ಮತ್ತು ಮಹತ್ವವನ್ನು ತಿಳಿಸಿಕೊಡುತ್ತೇವೆ. ಇದು ನಮ್ಮ ಸಂಸ್ಕೃತಿ. ಭಾರತ ಸಂಸ್ಕೃತಿಯ ಪರಂಪರೆಯ ಮೇಲೆ ಆಧಾರಿತವಾದ ದೇಶವಾದ್ದರಿಂದ ರೀತಿ ವಿಶೇಷತೆಗಳಲ್ಲಿ ಇದು ಮಹತ್ವವನ್ನು ಪಡೆದಿರುತ್ತದೆ. ನೀವು ಕಾಳಜಿಯನ್ನು ವಹಿಸಿ ನೋಡಬೇಕಾಗುತ್ತದೆ. ಪಾಲಕರು ಪ್ರತಿ ತಿಂಗಳು ಎರಡನೆಯ ಭಾನುವಾರ ಭೇಟಿ ನೀಡಬೇಕಾಗುತ್ತದೆ. ಅದು ಮಗುವಿನ ಶೈಕ್ಷಣಿಕ ಪ್ರಗತಿಯಗೋಸ್ಕರ. ಮಗುವಿನ ಪ್ರತಿ ನೋಟ್ ಪುಸ್ತಕಗಳನ್ನು ಪರಿಶೀಲನೆ ಮತ್ತು ಕಡೆ ಪೇಜಿನಲ್ಲಿ ನಿಮ್ಮ ಸಿಗ್ನೇಚರ್ ಮತ್ತು ಮಗುವಿನ ಪ್ರಗತಿಯ ಚರ್ಚೆ ಸಂಪೂರ್ಣ ಸಹಕಾರ ನೀಡಲಾಗುವುದು ಮತ್ತು ನಿಮ್ಮ ಮಗುವಿನ ಪ್ರತಿ ಹಂತವನ್ನು ನಿಮಗೆ ತಿಳಿಸಿಕೊಡಲಾಗುವುದು. ಅದನ್ನು ನಾವು ಆಕ್ಸೆಸ್ ಪಾಯಿಂಟ್ ಎಂದು ಕರೆಯುತ್ತೇವೆ ಸೈಕಾಲಜಿಯಲ್ಲಿ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ಪರೀಕ್ಷಾ ಅರ್ಜಿಯನ್ನು ಕರೆದಾಗ ತಕ್ಷಣವೇ ಪಾಲಕರಿಗೆ ಮಾಹಿತಿ ನೀಡಿ ಅದರ ಬಗ್ಗೆ ಸಂಪೂರ್ಣ ವಿವರವನ್ನು ನೀಡಲಾಗುವುದು ಮತ್ತು ಆ ಅರ್ಜಿಗೆ ಬೇಕಾಗುವ ದಾಖಲಾತಿಗಳು ಮತ್ತು ಅರ್ಜಿಯನ್ನು ಸಹ ನಾವು ಹಾಕಿಕೊಡುತ್ತೇವೆ. ಮುಂದಕ್ಕೆ ನೋಡೋಣ. ತರಬೇತಿಯ ವಿಶೇಷತೆಗಳಲ್ಲಿ ಪ್ರತಿ ವಾರದ ಪರೀಕ್ಷೆ ವಿಷಯವಾರು ಅಂಕಪಟ್ಟಿಯನ್ನು ಪಾಲಕರ ವಾಟ್ಸಪ್ ನಂಬರಿಗೆ ಕಳಿಸಿಕೊಡಲಾಗುವುದು. ಮಗು ಪಡೆದ ನಿಜವಾದ ಅಂಕಗಳು, ಯಾವ ಪರೀಕ್ಷೆಯಲ್ಲಿ ಯಾವ ಅಂಕ ಪಡೆದಿರುತ್ತಾರೆ ಅದೇ ಅಂಕವನ್ನು ಪಾಲಕರಿಗೆ ನಿಮಗೆ ವಾಟ್ಸಪ್ಗೆ ಕಳಿಸಲಾಗುವುದು. ಇದೇ ನಮ್ಮ ವಿಶೇಷತೆ. ಅನೇಕ ಪಾಲಕರು ಇದರ ಬಗ್ಗೆ ಮೆಚ್ಚುಗೆಯನ್ನು ನಮಗೆ ತೋರಿಸುತ್ತಾ ಬರುತ್ತಿದ್ದಾರೆ. ಅದೇ ನಮ್ಮ ಪ್ರೋತ್ಸಾಹಕ್ಕೆ ಮತ್ತು ನಮ್ಮ ಬೆಳವಣಿಗೆಗೆ ಕಾರಣವಾಗಿದೆ. ನಂತರ ಮಗುವಿನ ಹೆಚ್ಚಿನ ಪ್ರಾಶಸ್ತ್ಯವನ್ನು, ಅಂದರೆ ಆತಗೆ ಸ್ಕೋಪ್ ಮತ್ತು ಎನ್ಕರೇಜ್ಮೆಂಟ್ ಮತ್ತು ಪ್ರೋತ್ಸಾಹವನ್ನು ನೀಡಲಾಗುತ್ತದೆ. ಏಕೆಂದರೆ ಕೇವಲ ನಮ್ಮ ಸಂಸ್ಥೆಯಲ್ಲಿ ಇಪ್ಪತ್ತು ವಿದ್ಯಾರ್ಥಿಗಳ ಸಂಖ್ಯಾಬಲ, ಟೋಟಲ್ ಸ್ಟ್ರೆಂತ್ ಟ್ವೆಂಟಿ. ಆತ್ಮೀಯರೇ, ಮುಂದಕ್ಕೆ ನಿಮಗೆ ತೋರಿಸುತ್ತೇನೆ. ಐದನೇ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳು, ನಾಲ್ಕನೇ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳು ಮಾತ್ರ. ಇದರಿಂದ ಪ್ರತಿ ವಿದ್ಯಾರ್ಥಿಯ ಮೇಲೆ ಶೈಕ್ಷಣಿಕ ನಿಗಾವನ್ನು ವಹಿಸಲಾಗುವುದು. ಇದು ನಮ್ಮ ಸ್ಪೆಷಾಲಿಟಿ ಆಗಿರುತ್ತದೆ. ಏಕೆ ಸರ್ ಹತ್ತು ವಿದ್ಯಾರ್ಥಿಗಳು? ಆತ್ಮೀಯರೇ, ಕೇವಲ ಹತ್ತರಿಂದ ಅದು ಸಾಧ್ಯವಾಗುತ್ತದೆ. Coaching means only five to ten ಇರಬೇಕು, ಆಗ ಮಾತ್ರ ಅಲ್ಲಿ ನಾವು ಯಶಸ್ವಿಯನ್ನು ಗಳಿಸಲು ಸಾಧ್ಯವಾಗುತ್ತದೆ. ಪ್ರತಿ ಭಾನುವಾರ ಸಂಜೆ ಏಳರಿಂದ ಎಂಟರ ಮಧ್ಯೆ ಪಾಲಕರು ಮಗುವಿನೊಂದಿಗೆ ವಿಡಿಯೋ ಕಾಲ್ ಸಹಿತ ಮಾತನಾಡಬಹುದು. ಇದಕ್ಕೆ ಅವಕಾಶವಿರುತ್ತದೆ. ದಸರಾ ಮಧ್ಯಂತರ ರಜೆಯನ್ನು ಹತ್ತು ದಿನಗಳ ಕಾಲ ನೀಡಲಾಗುವುದು. ಅದು ಮಗುವಿನ ಶಾಲೆಯ ಪರೀಕ್ಷಾ ಬರೆಯಲು.
ಆತ್ಮೀಯರೇ, ಮುಂದಕ್ಕೆ ನೋಡೋಣ. ಮಗುವಿನ ಆರೋಗ್ಯ ಮತ್ತು ಪ್ರತಿ ಹಂತದಲ್ಲಿ ಜಾಗೃತಿಯನ್ನು ವಹಿಸಲಾಗುವುದು. ಇದಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡುತ್ತೇವೆ. ಶಾಲಾ ಪಠ್ಯಪುಸ್ತಕ ವಿಷಯಗಳಾದ ಕನ್ನಡ ಮತ್ತು ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ವಿಷಯಗಳನ್ನು ಹೇಳಿಕೊಡಲಾಗುತ್ತದೆ. ಆತ್ಮೀಯರೇ, ಆನ್ಲೈನ್ ತರಗತಿಗಳು. ಆನ್ಲೈನ್ ತರಗತಿಗಳೆಂದರೆ ನಮಗೆ ಲಾಕ್ಡೌನ್ ನೆನಪಾಗುತ್ತದೆ. ಆತ್ಮೀಯರೇ, ನಮ್ಮದು ಆ್ಯಪಿನಲ್ಲಿ ನಡೆಯುವ ಆನ್ಲೈನ್ ತರಗತಿಗಳು. ಯಾವುದೇ ಮಗುವಿಗೆ ಡಿಸ್ಟರ್ಬೆನ್ಸ್ ಆಗುವುದಿಲ್ಲ, ಯಾವುದೇ I stain ಆಗುವುದಿಲ್ಲ ಮತ್ತು I pain ಬರುವುದಿಲ್ಲ. ಮಗು ಇದರಿಂದ ಹೆಚ್ಚಿನ ಲಾಭವನ್ನು ಪಡೆಯುತ್ತಾನೆ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ನಾನು ಅಶ್ಯೂರೆನ್ಸನ್ನು ಕೊಡುತ್ತೇನೆ. ಆನ್ಲೈನ್ ತರಗತಿಗಳು ನಮ್ಮದೇ ಆದ ಆ್ಯಪಿನಲ್ಲಿ ನಾವು ತೆಗೆದುಕೊಳ್ಳುತ್ತೇವೆ. ಇದು ಪ್ಲೇಸ್ಟೋರಿನಲ್ಲಿ ಲಭ್ಯ. ಆತ್ಮೀಯರೇ, ಇದೇ ನಮ್ಮ ಆ್ಯಪ್, ಪ್ಲೇಸ್ಟೋರಿನಲ್ಲಿ ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಇದರಲ್ಲಿ ನಾವು ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿ ಮತ್ತು ಆರನೇ ತರಗತಿ, ಏಳನೇ ತರಗತಿ ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಅನೇಕ ಕೋರ್ಸ್ಗಳನ್ನು ಲಾಂಚ್ ಮಾಡಿರುತ್ತೇವೆ. ಆತ್ಮೀಯರೇ, ಇದು ನಿಮ್ಮ ಮಗುವಿನ ಭವಿಷ್ಯದ ಪ್ರಶ್ನೆಯಾಗಿರುತ್ತದೆ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ, ಏಕೆಂದರೆ ನಿಮ್ಮ ಮಗುವಿಗೆ ಟರ್ನಿಂಗ್ ಪಾಯಿಂಟ್ ಇಲ್ಲಿ ಸಿಗುತ್ತದೆ ಎಂದರೆ ಏಕೆ ಒಳ್ಳೆಯ ಪ್ಲಾಟ್ಫಾರ್ಮ್ ಆಗಿರಬಾರದು? ಅದಕ್ಕಾಗಿ ವಿಡಿಯೋವನ್ನು ಒಮ್ಮೆ ಸಂಪೂರ್ಣವಾಗಿ ನೋಡಿ, ಆ ನಂತರ ಅನಾಲಿಸಿಸ್ ಮಾಡಿ. ಆತ್ಮೀಯರೇ, ನಮ್ಮದು ವಿಕಾಸ್ ಸೈನಿಕ್ ಆನ್ಲೈನ್ ತರಗತಿಗಳನ್ನು ನಡೆಸುತ್ತೇವೆ. ಆತ್ಮೀಯರೇ, ನಾವು ಅನೇಕ ವರ್ಷಗಳಿಂದ ನಾವು ವಸತಿ ಸಹಿತ ತರಬೇತಿಯನ್ನು ಮಾಡುತ್ತಾ ಬರುತ್ತಿದ್ದೇವೆ. ಈಗ ಎರಡು ವರ್ಷಗಳಿಂದ ನಾವು ಆನ್ಲೈನ್ ತರಗತಿಗಳನ್ನು ಮಾಡುತ್ತಿದ್ದೇವೆ. ಬೆಂಗಳೂರು ನಗರ, ಮೈಸೂರು ಮತ್ತು Davanagere, ಬಳ್ಳಾರಿ ಜಿಲ್ಲೆಗಳಲ್ಲಿ ಮತ್ತು ಬೆಳಗಾಂ ಜಿಲ್ಲೆಗಳಲ್ಲಿ ಅನೇಕ ವಿದ್ಯಾರ್ಥಿಗಳು ಈಗಾಗಲೇ ಈ ಆನ್ಲೈನ್ ತರಬೇತಿ ಮೂಲಕ ಆಯ್ಕೆಗೊಂಡು ಅನೇಕ ಶಾಲೆಗಳಲ್ಲಿ ಈಗ ಓದುತ್ತಿದ್ದಾರೆ. ಮುಂದಕ್ಕೆ ನೋಡೋಣ. ನಮ್ಮ ಯೂಟ್ಯೂಬ್ ಚಾನಲಿನಲ್ಲಿ ಅನೇಕ ವಿದ್ಯಾರ್ಥಿಗಳ ಸಂದರ್ಶನವನ್ನೂ ಸಹ ಮಾಡಿರುತ್ತೇನೆ. ಆತ್ಮೀಯರೇ, ತರಬೇತಿ ವಿಶೇಷತೆಗಳು ಅಂದರೆ ಆನ್ಲೈನ್ ತರಬೇತಿಯಲ್ಲಿ ಯಾವೆಲ್ಲ ವಿಶೇಷತೆಯನ್ನು ನೀಡುತ್ತೇವೆ ನೋಡೋಣ. ನಾವು ಲೈವ್ ಕ್ಲಾಸನ್ನು ನಮ್ಮದೇ ಆದ ಆ್ಯಪಿನಲ್ಲಿ ನಾವು ತೆಗೆದುಕೊಳ್ಳುತ್ತೇವೆ. ಅದು ಈಗಾಗಲೇ ನಿಮಗೆ ತೋರಿಸಿದ್ದೇನೆ. ಆತ್ಮೀಯರೇ, ಈ ಆ್ಯಪ್ ಅಪ್ಗ್ರೇಡೆಡ್ ಆದ ಆ್ಯಪ್ ಆಗಿರುತ್ತದೆ. ಪ್ಲೇಸ್ಟೋರಿನಲ್ಲಿ ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್ ಇದಾಗಿರುತ್ತದೆ. ಆತ್ಮೀಯರೇ, ಇದು ದೊಡ್ಡ ಕಂಪನಿಯ ಆ್ಯಪ್ ಆಗಿರುತ್ತದೆ. ತರಗತಿಗಳು ನಾಲ್ಕು, ಐದು ಮತ್ತು ಆರನೇ ತರಗತಿಗೆ ನವೋದಯ, ಸೈನಿಕ್, ಆರ್ ಎಮ್ ಎಸ್ ಮತ್ತು ಮೊರಾರ್ಜಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ತರಬೇತಿಯನ್ನು ನೀಡುತ್ತೇವೆ. ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ ಮಾತ್ರ. ಇಂಗ್ಲೀಷ್ ಮಾಧ್ಯಮದಲ್ಲಿ ತರಬೇತಿಯನ್ನು ನೀಡುವ ಏಕೈಕ ಸಂಸ್ಥೆ ಅದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ ಆಗಿರುತ್ತದೆ. ಇದು ಏಕಮಾತ್ರ ಭಾರತದಲ್ಲಿ ಇಂಗ್ಲಿಷ್ ಮಾಧ್ಯಮದಲ್ಲಿ ನೀಡುವ ಏಕೈಕ ಸಂಸ್ಥೆ. ಆತ್ಮೀಯರೇ, ಸುವರ್ಣ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆಯನ್ನು ಮಾಡಿರಿ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ತರಗತಿಗಳು ಏಳು ಮತ್ತು ಎಂಟು ನೇ ತರಗತಿಗೆ ನಾವು ನವೋದಯ ಸೈನಿಕ್ ಮತ್ತು ಆರ್ ಎಮ್ ಎಸ್ ಪ್ರವೇಶ ಪರೀಕ್ಷೆ, ಒಂಬತ್ತನೇ ತರಗತಿಗೆ ವಸತಿ ಶಾಲೆಗೆ ತರಬೇತಿಯನ್ನು ನೀಡುತ್ತೇವೆ. ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ ಮಾತ್ರ, ಏಕೆಂದರೆ ಪರೀಕ್ಷೆಯೂ ಸಹ ಇಂಗ್ಲೀಷ್ ಮಾಧ್ಯಮದಲ್ಲಿ ಇರುತ್ತದೆ. ಕರ್ನಾಟಕದಲ್ಲೇ ಪ್ರಥಮ ಸಂಸ್ಥೆ, ಇಂಗ್ಲೀಷ್ ಮಾಧ್ಯಮದಲ್ಲಿ ನೀಡುವ ಏಕೈಕ ಸಂಸ್ಥೆ ಅದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್. ಇದು ಪ್ಲೇಸ್ಟೋರಿನಲ್ಲಿ ಲಭ್ಯ. ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳಿ ಪ್ಲೇಸ್ಟೋರಿನಿಂದ ಮತ್ತು ಮಗುವಿನ ಹೆಸರನ್ನು ನಮೂದಿಸಿ. ಮುಂದಕ್ಕೆ ನೋಡೋಣ. ತರಬೇತಿಯ ವಿಶೇಷತೆಯಲ್ಲಿ ಪ್ರತಿದಿನ ಲೈವ್ ಕ್ಲಾಸ್ಗಳು ಇರುತ್ತವೆ. ಅದು ಮುಂದಕ್ಕೆ ನೋಡೋಣ. ಇನ್ನು ಹೆಚ್ಚಿನ ವಿಶೇಷತೆಗಳು ನೀವು ನಮ್ಮ ಆ್ಯಪಿನಲ್ಲಿ ನೋಡುತ್ತೀರಿ. ಮುಂದಕ್ಕೆ ಆತ್ಮೀಯರೇ, ಲೈವ್ ಕ್ಲಾಸಿನಲ್ಲಿ ಮಗು ಚಾಟ್ ಮಾಡಬಹುದು ಮತ್ತು ಧ್ವನಿಯ ಮೂಲಕ ಪ್ರಶ್ನೆಯನ್ನು ಸಹ ಕೇಳಬಹುದು. ಈ ಎಲ್ಲ ಪ್ರಶ್ನೆಗಳಿಗೆ ಅದೇ ಲೈವ್ ಕ್ಲಾಸ್ನಲ್ಲಿ ಉತ್ತರಗಳು ಇರುತ್ತವೆ. ಮುಂದಕ್ಕೆ ನೋಡೋಣ. ಪ್ರತಿ ವಿದ್ಯಾರ್ಥಿಗೆ ಅರ್ಥವಾಗುವ ಹಾಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ತಿಳಿಸಿಕೊಡಲಾಗುವುದು. ಅರ್ಥವಾಗದೇ ಇದ್ದ ಸಂದರ್ಭದಲ್ಲಿ ಪುನರಾವರ್ತನೆ, ಅಂದರೆ ರಿವಿಷನ್ ಮಾಡಿ ಪ್ರತಿ ವಿದ್ಯಾರ್ಥಿಗೆ ಕೇಳಿ ಮುಂದಿನ ವಿಭಾಗಕ್ಕೆ ಹೋಗಲಾಗುವುದು. ಆತ್ಮೀಯರೇ, ನಮ್ಮದು ಟ್ರಸ್ಟೆಡ್ ಆ್ಯಪ್ ಆಗಿರುತ್ತದೆ. ಪ್ರತಿ ಲೈವ್ ಕ್ಲಾಸಿನಲ್ಲಿ ಸಮಯ ಯಾವ ಪ್ರಕಾರವಾಗಿರುತ್ತದೆ ಅಂದರೆ ಅದು ಒಂದು ಗಂಟೆ ಇರುತ್ತದೆ. ಅದು ಶಾಲೆಯ ಅವಧಿಯ ಮುಂಚೆ ಅಥವಾ ಶಾಲೆಯ ಅವಧಿಯ ನಂತರ, before the school hours or after the school hours. ಪ್ರವೇಶ ಪರೀಕ್ಷೆಯ ಆಧಾರಿತವಾಗಿ ಸಿಲೆಬಸ್ಸನ್ನು ರಚಿಸಲಾಗಿದೆ. ಅಂದರೆ ಎನ್ ವಿ ಎಸ್, ಅಂದರೆ ನವೋದಯ ಸೈನಿಕ್ ಆರ್ ಎಮ್ ಎಸ್ ನೀಡಿದ ಸಿಲೆಬಸ್ ಆಧಾರಿತವಾಗಿ ಪಠ್ಯಕ್ರಮವನ್ನು ರಚಿಸಲಾಗಿದೆ. ಮುಂದಕ್ಕೆ ನೋಡೋಣ. ಪ್ರತಿ ಭಾನುವಾರ ವಿಶೇಷ ತರಗತಿಗಳನ್ನು ತೆಗೆದುಕೊಳ್ಳಲಾಗುವುದು. ಇದಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಿ ನಾವು ಪ್ರತಿ ಮಾಡೆಲ್ ಪೇಪರ್, ಇಂಪಾರ್ಟೆಂಟ್ ಕ್ವಶನ್ ಮತ್ತು ಹೆಚ್ಚಿನ ಮಹತ್ವವನ್ನು ನೀಡಿ ಭಾನುವಾರ ವಿಷಯಗಳನ್ನು ತೆಗೆದುಕೊಳ್ಳುತ್ತೇವೆ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ಪ್ರತಿ ಸೋಮವಾರ ವಾರದ ಪರೀಕ್ಷೆ ಇರುತ್ತದೆ. ಪರೀಕ್ಷಾ ವಿಭಾಗದಲ್ಲಿ ಟೈಮರ್ ಸಹ ಅಳವಡಿಸಲಾಗಿರುತ್ತದೆ. ಗ್ರಾಫಿಕ್ಸ್ ಸಹಿತ ಅಂಕಗಳು ದೊರೆಯುತ್ತವೆ. ತಪ್ಪಾದ ಪ್ರಶ್ನೆಗೆ ಸರಿಯಾದ ಉತ್ತರವೂ ಸಹ ಈ ಆ್ಯಪಿನಲ್ಲಿ ಇರುತ್ತದೆ. ಮುಂದಕ್ಕೆ ನೋಡೋಣ. ವಾರದ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಸಹ ಅವಲೋಕಿಸಲಾಗುವುದು, ಅಂದರೆ ಅದನ್ನು ರಿವೈಸ್ ಮಾಡಲಾಗುವುದು.
ಮುಂದಕ್ಕೆ ನೋಡೋಣ. ವಿದ್ಯಾರ್ಥಿಯ ಹಾಜರಾತಿ ಮತ್ತು ವಿದ್ಯಾರ್ಥಿಯ ಶೈಕ್ಷಣಿಕ ಪ್ರಗತಿಯ ಬಗ್ಗೆ ಪಾಲಕರ ಜೊತೆ ಪ್ರತಿ ತಿಂಗಳು ಮೂರನೆಯ ಭಾನುವಾರದಂದು ವಿಚಾರಿಸಲಾಗುವುದು. ಇದಕ್ಕೆ ಆಕ್ಸೆಸ್ ಪಾಯಿಂಟ್ ಎಂದು ಕರೆಯುತ್ತೇವೆ, ಫೀಡ್ಬ್ಯಾಕ್ ಎಂದು ಕರೆಯುತ್ತೇವೆ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ಅರ್ಜಿಯನ್ನು ಕರೆದಾಗ ನಾವು ಅರ್ಜಿಯನ್ನು ಸಹ ಹಾಕಿಕೊಡುತ್ತೇವೆ ಮತ್ತು ಬೇಕಾಗುವ ದಾಖಲಾತಿಗಳ ಬಗ್ಗೆ ವಿವರವಾಗಿ ನಿಮಗೆ ವಿವರಿಸಲಾಗುವುದು. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಆನ್ಲೈನ್ ತರಗತಿಗಳು ಮಗುವಿನ ಶೈಕ್ಷಣಿಕ ಜೊತೆಗೆ ಪ್ರವೇಶ ಪರೀಕ್ಷೆಯ ತಯಾರಿ ಮಾಡುವ ಏಕೈಕ ಸಂಸ್ಥೆ ಇದು ವಿಕಾಸ್ ನವೋದಯ ಸೈನಿಕ್ ಸಂಸ್ಥೆಯಾಗಿರುತ್ತದೆ. Trust us, believe us. ಆತ್ಮೀಯರೇ, ನಮ್ಮದು ಒಂದು ಸ್ಲೋಗನ್ ಇದೆ, honesty is the best policy. Slogan ಅನ್ನು ನಾವು ಇಟ್ಟುಕೊಂಡು ಮಗುವಿಗೆ ರೈಟ್ ಎಜುಕೇಷನನ್ನು ನೀಡುತ್ತೇವೆ. ಮುಂದಕ್ಕೆ ನೋಡೋಣ. ಪಿ ಡಿ ಎಫ್ ನೋಟ್ಸ್ ಇರುತ್ತವೆ ಮತ್ತು ಗಣಿತದ ಅಧ್ಯಾಯದ ಪ್ರಕಾರ ರಿಕಾರ್ಡೆಡ್ ವಿಡಿಯೋಗಳು, ಅಂದರೆ ಎಂಬತ್ತಕ್ಕಿಂತ ಹೆಚ್ಚು ರಿಕಾರ್ಡೆಡ್ ವಿಡಿಯೋಗಳು ಮಗು ಎಷ್ಟು ಸಾರಿ ಬೇಕಾದರೂ ಚಾಪ್ಟರ್ ವೈಸ್ ನೋಡಬಹುದು. ಅದನ್ನು ನಾವು ನಿಷ್ಠೆಯಿಂದ ಮತ್ತು ಶಿಷ್ಟಾಚಾರದಿಂದ ಮತ್ತು ಮಗುವಿಗೆ ಅರ್ಥವಾಗುವ ಸರಳ ಭಾಷೆಯಲ್ಲಿ ಇಂಗ್ಲೀಷ್ ಮಾಧ್ಯಮದಲ್ಲಿ ಹೇಳಿಕೊಟ್ಟಿರುತ್ತೇವೆ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ವಿಶ್ವಾಸಕ್ಕೆ ಮತ್ತು ನಿಮ್ಮ ಮಗುವಿನ ಭವಿಷ್ಯಕ್ಕೆ ಏಕಮಾತ್ರ ಸಂಸ್ಥೆ ಅದು ವಿಕಾಸ್. ವಿಕಾಸ್ ಅಂದರೆ ವಿಶ್ವಾಸ ಮತ್ತು ಪ್ರಗತಿ. ಆತ್ಮೀಯರೇ, ಮುಂದಕ್ಕೆ ನೋಡೋಣ ಯಾವೆಲ್ಲ ನಾವು ಕೋರ್ಸ್ಗಳನ್ನು ನಮ್ಮ ಆ್ಯಪಿನಲ್ಲಿ ಲಾಂಚ್ ಮಾಡಿರುತ್ತೇವೆ. ಒಂದನೆಯದಾಗಿ ಜೈ ಜವಾನ್ ಬ್ಯಾಚ್. ಇದು ಸೈನಿಕ್, ಆರ್ ಎಂ ಎಸ್, ನವೋದಯ, ಮುರಾರ್ಜಿ ಶಾಲೆಗಳಿಗೆ ಕಾಂಬೋ ಪ್ಯಾಕೇಜ್ ಆಗಿರುತ್ತದೆ. ಇದು ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ. ಆತ್ಮೀಯರೇ, ನಾವು ಈ ಕೋರ್ಸನ್ನು ಒಂದು ವರ್ಷದ ಕೋರ್ಸನ್ನು ಯಾರು ಪರ್ಚೇಸ್ ಮಾಡುತ್ತಾರೆ ಈಗಲೇ ಅವರಿಗೆ ಮೇ ತಿಂಗಳಿನಲ್ಲಿ ಬೇಸಿಕ್ ಬ್ರಿಡ್ಜ್ ಕೋರ್ಸನ್ನು ಹೇಳಿಕೊಡಲಾಗುತ್ತದೆ. ಇದರಲ್ಲಿ ಇಂಗ್ಲೀಷ್ ಮತ್ತು ಗಣಿತದ ಬೇಸಿಕ್ ವಿಷಯಗಳನ್ನು ಬೋಧಿಸಿ ಒಳ್ಳೆಯ ಪ್ಲಾಟ್ಫಾರ್ಮ್ ಮಾಡಿ ಜೂನ್ ಒಂದರಿಂದ ತರಗತಿಗಳನ್ನು ನಾವು ಪ್ರಾರಂಭಿಸುತ್ತೇವೆ. ಆತ್ಮೀಯರೇ, ಈ ಕೋರ್ಸಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಈ ಕೋರ್ಸನ್ನು ಯಾರು ಸೇರಬೇಕು? ಮೂರನೇ ತರಗತಿ, ನಾಲ್ಕನೇ ತರಗತಿ, ಐದನೇ ತರಗತಿ ಮತ್ತು ಆರನೇ ತರಗತಿ. ಅನೇಕ ಪಾಲಕರಿಗೆ ಆರನೇ ತರಗತಿಯ ಬಗ್ಗೆ ಗೊಂದಲವಿದೆ. ಆತ್ಮೀಯರೇ, ನಿಮ್ಮ ಮಗು ಆರನೇ ತರಗತಿ ಓದುತ್ತಿದ್ದರೆ ಜನ್ಮ ದಿನಾಂಕ ಎಲಿಜಿಬಿಲಿಟಿ ಪಡೆದರೆ ಅವರು ಸಹ ಪರೀಕ್ಷೆಯನ್ನು ಬರೆಯಬಹುದು. ಅದಕ್ಕಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಆತ್ಮೀಯರೇ, ನವೋದಯ ಮತ್ತು ಮೊರಾರ್ಜಿಗಾಗಿ ವಿಶೇಷವಾದಂಥ ಪ್ಯಾಕೇಜ್, ಏಕೆಂದರೆ ಈ ಎರಡೂ ಶಾಲೆಗಳು ಉಚಿತವಾದ ತರಬೇತಿಯನ್ನು ನೀಡುವ ಸಂಸ್ಥೆಗಳಾಗಿವೆ. ನವೋದಯ ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಉಚಿತ ಸಿ ಬಿ ಎಸ್ ಸಿ ಶಿಕ್ಷಣ. ಮುರಾರ್ಜಿ ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಸ್ಟೇಟ್ English medium syllabus ಹೊಂದಿರುವ ಉಚಿತವಾದ ವಸತಿ ಶಿಕ್ಷಣ ನೀಡುವ ಸಂಸ್ಥೆ. ಆತ್ಮೀಯರೇ, ಈ ಪ್ರಗತಿ ಪಥ್ ಯಾರು ಒಂದು ವರ್ಷದ ಕಾಂಬೋ ಪ್ಯಾಕೇಜನ್ನು ಪರ್ಚೇಸ್ ಮಾಡುತ್ತಾರೆ ಅವರಿಗೆ ಮೇ ತಿಂಗಳಿನಲ್ಲಿ ಮೂವತ್ತು ದಿನಗಳ ಬೇಸಿಕ್ ಬ್ರಿಡ್ಜ್ ಕೋರ್ಸ್ ಉಚಿತವಾಗಿರುತ್ತದೆ. ಈ ಬ್ರಿಡ್ಜ್ ಕೋರ್ಸ್ನಲ್ಲಿ ನಾವು ಇಂಗ್ಲೀಷ್ ಗ್ರಾಮರ್ ಮತ್ತು ಗಣಿತದ ಬೇಸಿಕ್ ನಾಲೆಜನ್ನು ಕೊಡುತ್ತೇವೆ. ಇದು ಮೂರನೇ ತರಗತಿ, ನಾಲ್ಕನೇ ತರಗತಿ, ಐದನೇ ತರಗತಿ ವಿದ್ಯಾರ್ಥಿಗಳಿಗಾಗಿ. ಆತ್ಮೀಯರೇ, ಸುವರ್ಣ ಅವಕಾಶ. ಇದಕ್ಕಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಮುಂದಕ್ಕೆ ನೋಡೋಣ. ಕರ್ನಾಟಕದಲ್ಲೇ ಪ್ರಥಮ ಈ ಬ್ಯಾಚಿನ ಹೆಸರು ಫೀಲ್ಡ್ ಮಾರ್ಷಲ್ ಕೆ ಎಂ ಕರಿಯಪ್ಪ. ಇದರಲ್ಲಿ ಸೈನಿಕ್, ನವೋದಯ, ಆರ್ ಎಂ ಎಸ್ ಶಾಲೆಗಳಿಗೆ ಪ್ರವೇಶ ಪರೀಕ್ಷೆಗಳಿಗೆ ತರಬೇತಿ ನೀಡುತ್ತೇವೆ. ಅಂದರೆ ಒಂಬತ್ತನೇ ತರಗತಿಗೆ ಇಲ್ಲಿ ಪ್ರವೇಶವನ್ನು ಪಡೆಯಬಹುದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಲ್ಲಿ ಏಳನೇ ತರಗತಿ ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳು ಈ ಕೋರ್ಸಿಗೆ ಸೇರಬಹುದು. ಆತ್ಮೀಯರೇ, ಪ್ರತಿದಿನ live class, weekly test, P D F notes ಎಲ್ಲವೂ ಇರುತ್ತದೆ. ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಆತ್ಮೀಯರೇ, ಇಲ್ಲಿಯೂ ಸಹ ಮೇ ತಿಂಗಳಿನಲ್ಲಿ ಬ್ರಿಡ್ಜ್ ಕೋರ್ಸನ್ನು ಪ್ರಾರಂಭಿಸುತ್ತೇವೆ. ಯಾರು ಒಂದು ವರ್ಷದ ಕೋರ್ಸನ್ನು ಪರ್ಚೇಸ್ ಮಾಡುತ್ತಾರೆ ಅವರಿಗೆ ಸುವರ್ಣ ಅವಕಾಶ. ಆತ್ಮೀಯರೇ, ನಿಮ್ಮ ಮಗು ಐದನೇ ತರಗತಿಯಲ್ಲಿ ನವೋದಯಕ್ಕೆ ಆಯ್ಕೆಯಾಗಿಲ್ಲವೇ? ಹಾಗಾದರೆ ಇಲ್ಲಿದೆ ಸುವರ್ಣ ಅವಕಾಶ. ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ನವೋದಯ ಪ್ರವೇಶ ಪರೀಕ್ಷೆ, ಅದು ಒಂಬತ್ತನೇ ತರಗತಿಗೆ. ಅಂದರೆ ಯಾರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಲ್ಲಿ ಏಳನೇ ತರಗತಿ ಅಥವಾ ಎಂಟನೇ ತರಗತಿ ಓದುತ್ತಿದ್ದರೆ ಇಲ್ಲಿದೆ ಸುವರ್ಣ ಅವಕಾಶ ನವೋದಯ ಶಾಲೆಗೆ ಪ್ರವೇಶ ಪಡೆಯಲು. ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ, ಎಲ್ಲ ವಿವರವನ್ನು ನಿಮಗೆ ತಿಳಿಸಿಕೊಡಲಾಗುವುದು. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳು ಮತ್ತು ಆಫ್ಲೈನ್ ತರಗತಿಗಳನ್ನು ನಾವು ನಿಷ್ಠೆಯಿಂದ ನಡೆಸುತ್ತೇವೆ. ಎರಡರಲ್ಲಿ ಯಾವುದೇ ವ್ಯತ್ಯಾಸವಿರುವುದಿಲ್ಲ, ಏಕೆಂದರೆ ಎರಡಕ್ಕೂ ನಾವು ಅತ್ಯಂತ ನಿಷ್ಠೆಯಿಂದ ಈ ಕಾರ್ಯವನ್ನು ಮಾಡುತ್ತೇವೆ. ಧನ್ಯವಾದಗಳು.